ನೀವಿನ್ನೂ ನಿಮ್ಮ ಡೈಮಂಡ್ ಕನ್ನಡ ಟಿವಿಗೆ ಸಬ್ಸ್ಕ್ರೈಬ್ ಆಗಿಲ್ಲವೇ? ಹಾಗಿದ್ದರೆ ಸಬ್ಸ್ಕ್ರೈಬ್ ಬಟನ್ ಮೇಲೆ ಕ್ಲಿಕ್ ಮಾಡಿ ಹಾಗೂ ನಮ್ಮ ಹೊಸ ವಿಡಿಯೋಸ್ ಅಪ್ಲೋಡ್ಗೋಸ್ಕರ ಪಕ್ಕದಲ್ಲಿ ಕಾಣುವ ಬೆಲ್ ಬಟನ್ ಮೇಲೆ ಕ್ಲಿಕ್ ಮಾಡಿ. ನಮ್ಮ ಎಲ್ಲ ವಿಡಿಯೋಸ್ಗಳನ್ನು ಲೈಕ್ ಮಾಡಿ, ಶೇರ್ ಮಾಡಿ ಹಾಗೂ ಕಮೆಂಟ್ ಮಾಡಿ.
ಹೆಸರಾದಂಥ ಮಧುಜಿ ಮಾದೇಗೌಡರವರ ಅರವತ್ತನೇ ವರ್ಷದ ಹುಟ್ಟುಹಬ್ಬದ ಸಂಭ್ರಮಾಚರಣೆಯನ್ನು ಮಂಡ್ಯದ ಎ ಅಂಡ್ ಎ ಕಲ್ಯಾಣ ಮಂಟಪದಲ್ಲಿ ಕಾರ್ಯಕ್ರಮವನ್ನು ಆಯೋಜಿಸಲಾಯಿತು. ಡೈಮಂಡ್ ಕನ್ನಡ ಟಿವಿ ನಡೆಸಿರುವಂಥ ವಿಶೇಷ ವರದಿ ಇಲ್ಲಿದೆ ಪ್ರಿಯ ವೀಕ್ಷಕರೇ, ಬನ್ನಿ ನೋಡ್ಕೊಂಡು ಬರೋಣ. ಹಾಗಾದರೆ ಮಧುಜಿ ಮಾದೇಗೌಡರವರ ಅರವತ್ತು ವರ್ಷನೇ ಹುಟ್ಟುಹಬ್ಬದ ಸಂಭ್ರಮಾಚರಣೆಯಲ್ಲಿ ಕಾಲೇಜಿನ ಸಿಬ್ಬಂದಿ ವರ್ಗದವರು, ವಿದ್ಯಾರ್ಥಿಗಳು, ಸ್ನೇಹಿತರು, ಅಧ್ಯಾಪಕ ವೃಂದದವರು, ಪ್ರಿನ್ಸಿ ಪ್ರಿನ್ಸಿಪಾಲ್ ಅವರು ಮತ್ತು ಬೋಧಕ ಬೋಧಕೇತರ ವರ್ಗದವರು ಸೇರಿದಂತೆ ಇನ್ನಿತರರು ಭಾಗವಹಿಸಿ ಕಾರ್ಯಕ್ರಮವನ್ನು ಯಶಸ್ವಿಗೊಳಿಸಿದರು. ಸುಮಾರು ಐದು ಸಾವಿರಕ್ಕೂ ಹೆಚ್ಚು ಸಂಖ್ಯೆಯಲ್ಲಿ ಭಾಗವಹಿಸಿದ ಮಂಡ್ಯ, ಚಾಮರಾಜನಗರ, ಮೈಸೂರು, ಹಾಸನ ವಿಭಾಗದ ಕಾರ್ಯಕರ್ತರು ಸೇರಿದಂತೆ ಇನ್ನಿತರರು ಭಾಗವಹಿಸಿ ಕಾರ್ಯಕ್ರಮನ ಯಶಸ್ವಿಗೊಳಿಸಿದರು. ಮಧುಜಿ ಮಾದೇಗೌಡರವರ ಅರವತ್ತನೇ ವರ್ಷದ ಸಂಭ್ರಮಾಚರಣೆ ಕಾರ್ಯಕ್ರಮದಲ್ಲಿ ಬಹಳ ಯಶಸ್ವಿಯಾಗಿ ನಡೆಸಿದಂಥ ಕಾರ್ಯಕ್ರಮ ಇದಾಗಿದೆ ಎಂದು ಅಭಿಮಾನಿಗಳು ತಿಳಿಸಿದ್ದಾರೆ. ಹಾಗಾದರೆ ಪ್ರಿಯ ವೀಕ್ಷಕರೇ, ಬನ್ನಿ ಡೈಮಂಡ್ ಕನ್ನಡ ಟಿವಿ ನಡೆಸಿರುವಂಥ ವಿಶೇಷ ವರದಿ ಇಲ್ಲಿದೆ, ತಪ್ಪದೇ ವೀಕ್ಷಿಸಿ.
ಗಾಂಧಿ ಗ್ರಾಮದ ನಿರ್ಮಾಣ ಕಾರ್ಯಕ್ಕೆ ನನ್ನ ಪೂರ್ಣವಾದ ಒಂದು ಶ್ರಮವನ್ನು ನಾನು ಅಲ್ಲಿ ಹಾಕಬೇಕು. ಗಾಂಧೀಜಿಯವರ ತತ್ವ ಸಿದ್ಧಾಂತಗಳನ್ನು ನಾವು ಈ ಪ್ರಪಂಚಕ್ಕೆ, ನಮ್ಮ ಇಂದಿನ ಯುವ ಪೀಳಿಗೆಗೆ ತಿಳಿಸಿ ಅವರನ್ನ ಮುನ್ನಡೆಯಲಿಕ್ಕೆ ನಾವು ಸಹಾಯ ಮಾಡಬೇಕು ಅನ್ನೋ ಒಂದು ನಿಟ್ಟಿನಲ್ಲಿ ನನ್ನ ಆಲೋಚನೆಗಳು ಕೂಡ ಹೋಗ್ತಾ ಇರ್ತಕ್ಕಂಥದ್ದು. ಇವತ್ತು ಮುಂದಿನ ದಿನಗಳಲ್ಲಿ ನಾನು ಈ ಒಂದು ಗಾಂಧಿ ಗ್ರಾಮದ ಏನು ನಮ್ಮ ತಂದೆಯವರ ಪರಿಕಲ್ಪನೆ ಇತ್ತು, ಗಾಂಧಿ ಗ್ರಾಮದ ಪರಿಕಲ್ಪನೆ, ಆ ಪರಿಕಲ್ಪನೆಯನ್ನ ಸಾಕಾರ ಮಾಡುವಂಥ ದೃಷ್ಟಿಯಲ್ಲಿ ನಾನು ಹೋಗ್ತಾ ಇದ್ದೇನೆ. ತಮ್ಮೆಲ್ಲರ ಒಂದು ಸಹಕಾರ ಅದಕ್ಕೆ ಬೇಕು ಅಂತ ನಾನು ಈ ಸಂದರ್ಭದಲ್ಲಿ ತಮ್ಮನ್ನ ಕೇಳ್ಕೊತಾ ಇದ್ದೇನೆ. ಪೂಜ್ಯ ಗುರುಗಳು ಕೂಡ ಇವತ್ತು ವೇದಿಕೆಯಲ್ಲಿದ್ದಾರೆ. ಅವರಿಗೆ ನಾನು ಗುಡಿ ಕೈಗಾರಿಕೆಗಳನ್ನು ಮಾಡಿದ್ದೇವೆ. ಇವತ್ತು ಈಗಾಗಲೇ ಅಲ್ಲೇ ಒಂದು ಆಲ್ಮೋಸ್ಟ್ ಒಂದು ಐದಾರು ಕೋಟಿ ರೂಪಾಯಿಯಷ್ಟು ವೆಚ್ಚವನ್ನು ಈಗಾಗಲೇ ನಾವು ಮಾಡಿದ್ದೇವೆ. ಅದರ ಉದ್ಘಾಟನೆ ನಾವು ಇನ್ನೂ ಮಾಡಿಲ್ಲ. ಅಲ್ಲಿ ಸಹಜ ರೈತರಿಗೆ ಬೇಕಾಗುವಂಥ ಒಂದು ಸಹಜ ಕಾರ್ಯಕ್ರಮವನ್ನು ಕೂಡ ನಾವು ಮಾಡಿದ್ದೇವೆ, ದಾನವನ್ನು ಮಾಡಿದ್ದೇವೆ, ಗುಡಿ ಕೈಗಾರಿಕೆಯನ್ನು ಮಾಡ್ತಾ ಇದ್ದೇವೆ ಮತ್ತು ದೇಶಿ ತಳಿಯ ಹಸುವನ್ನು ಸಾಕಿ ಅದರಿಂದ ಬರ್ತಕ್ಕಂಥ ಹಾಲನ್ನು ಮಾಡಿ ಬೆಣ್ಣೆ ಮತ್ತು ತುಪ್ಪವನ್ನು ಮಾಡುವಂಥ ಕೆಲಸವನ್ನು ಕೂಡ ಮಾಡ್ತಾ ಇದ್ದೇವೆ. ಇದರ ಜೊತೆಗೆ ನಾವು ಗಾಂಧೀಜಿಯವರ ತತ್ವವನ್ನ ಚಿಕ್ಕ ಮಕ್ಕಳಲ್ಲೇ ಕೂಡ ಮಕ್ಕಳಿಂದಲೂ ಕೂಡ ಅವರಿಗೆ ಬೆಳೆಸಬೇಕು ಅನ್ನೋ ಒಂದು ಉದ್ದೇಶದಿಂದ ನಾವು ಒಂದು ಗಾಂಧಿಯ ಮಾದರಿಯಲ್ಲಿ, ಗಾಂಧಿ ತತ್ವದ ಮಾದರಿಯಲ್ಲಿ ಒಂದು ಶಾಲೆಯನ್ನ ಅಲ್ಲಿ ಪ್ರಾರಂಭ ಮಾಡಬೇಕು ಅಂತ ಒಂದು ಇದ್ದೀವಿ. ಮತ್ತು ಅದರ ಜೊತೆಗೆ ಒಂದು ಆಯುರ್ವೇದ ಆಸ್ಪತ್ರೆಯನ್ನು ಕೂಡ ನಮ್ಮಲ್ಲಿ ಪ್ರಾರಂಭ ಮಾಡಬೇಕು ಅಂತ ಕೂಡ ಇದೆ. ಸೊ ಇವತ್ತು ಸ್ವಾಮೀಜಿಯವರ ಒಂದು ನೇತೃತ್ವದಲ್ಲಿ, ಸ್ವಾಮೀಜಿಯವರ ಒಂದು ಅವರ ಆಶೀರ್ವಾದದೊಂದಿಗೆ ನಾವು ಈ ಗಾಂಧೀಜಿಯವರ ಒಂದು ಪರಿಕಲ್ಪನೆಯನ್ನ ನಾವು ಜನಗಳಿಗೆ ತೋರಿಸುವಂತ ಕೆಲಸವನ್ನು ನಾವು ಮಾಡ್ತೇವೆ. ತಮ್ಮೆಲ್ಲರ ಸಹಕಾರ ಇದಕ್ಕೆ ಬೇಕು. ನಾನು ಕೂಡ ಮುಂದಿನ ದಿನಗಳಲ್ಲಿ ಗಾಂಧೀಜಿಯವರ ತತ್ವದ ಅಡಿಯಲ್ಲಿ ನಾನು ಕೂಡ ಕೆಲಸವನ್ನು ಮಾಡ್ತೇನೆ. ನೀವೆಲ್ಲ ಇಷ್ಟೊಂದು ಸಂಖ್ಯೆಯಲ್ಲಿ ಬಂದರೆ ನಾನು ಕೂಡ ಒಂದು ಈ ಒಂದು ಏನು ಸಮಾರಂಭವನ್ನು ಮಾಡಬೇಕು ಅಂತ ಅಂದ್ಕೊಂಡ್ರು. ಈ ಸಮಾರಂಭದಲ್ಲಿ ನನ್ನ ಇನ್ವಾಲ್ವ್ಮೆಂಟು ಝೀರೋ. ನಾನೇನು ಯಾರನ್ನೂ ಕೂಡ ಈ ಸಮಾರಂಭ ಮಾಡಿ ಅಂತ ನಾನು ಕೇಳಲಿಲ್ಲ. ಈ ಸಮ
ಜಗಕ್ಕೆಲ್ಲ ಅಂತ ಪುಸ್ತಕದಲ್ಲಿ ಬರೆದಿದ್ದಾರೆ. ನಮ್ಮ ಮಾದೇಗೌಡರು ಮಾತಿನಲ್ಲಿ ಆಚಾರಕ್ಕಂತೂ ಅರಸಾಗಿದ್ದವರು. ಆಚಾರಕ್ಕೆ ಅರಸಾಗು ಅಂದರೆ ನೀತಿಗೆ ಪ್ರಭುವಾಗಿದ್ದವರು. ಮಾತು ಮಕ್ಕಳಿಗೆ ಸಂಸ್ಕಾರ ಕೊಡುವ ನಿಟ್ಟಿನಲ್ಲಿ ಸದಾ ಯಾವ ರೀತಿಯಲ್ಲಿ ಬದ್ಧರಾಗ್ತಾ ಇದ್ರು ಅಂತಕ್ಕಂಥದ್ದನ್ನು ಕೂಡ ಕಲಿಸಿಕೊಡ್ತದೆ. ನಮ್ಮ ಸನಾತನ ಪರಂಪರೆಯ ಧರ್ಮ ಗ್ರಂಥಗಳ ಅಧ್ಯಯನವನ್ನು ಮಕ್ಕಳಿಗೆ ಮಾಡಿಸೋದ್ರಿಂದ ಹಿಡಿದು, ಮಕ್ಕಳು ಶಾಲೆಗೆ ಹೋಗ್ತಾ ಇದ್ರು ಅವರ ಪ್ರೋಗ್ರೆಸ್ ಏನಾಗಿದೆ ಅಂತ ತಿಳ್ಕೊಳ್ಳೋದ್ರಿಂದ ಹಿಡಿದು, ಒಂದು ವೇಳೆ ಪ್ರೋಗ್ರೆಸ್ ರಿಪೋರ್ಟ್ ಬಂದಾಗ ಅದರ ನಿಜದ ಅರ್ಥ ಗೊತ್ತಾದಾಗ ಮಕ್ಕಳನ್ನು ಸರಿಯಾದ ರೀತಿ ನೋಡಬೇಕು. ಸಾಕಷ್ಟು ವಿಚಾರಗಳಿವೆ, ಇವನ್ನೆಲ್ಲ ಓದ್ಕೊಳ್ಳಿ ಮಾತಿನ ಸಂದರ್ಭದಲ್ಲಿ ಹೇಳಿ ಮೊದಲು ಅವರ ಹುಟ್ಟುಹಬ್ಬದ ವಿಚಾರಕ್ಕೆ ಮಾತನಾಡಲಿಕ್ಕೆ ಬಂದಾಗ ಅವರು ಹೇಳಿದರು, ಚುಂಚನಗಿರಿ ಮಠದಲ್ಲಿ ಒಂದು ಐವತ್ಮೂರು ಜನಗಳಿಗೆ ನಾವು ಸ್ಕಾಲರ್ಶಿಪ್ ಮಕ್ಕಳಿಗೆ ಕೊಡ್ತೇವೆ ಅಂತ ಬಂದವರು ಹೇಳಿದರು. ನಮ್ಮ ಬಸವೇಗೌಡರು, ವಿಜಯಗೌಡರು.
ದಯವಿಟ್ಟು ಕ್ಷಮಿಸಿ. ಆನಂತರ ವೇದಿಕೆಯಲ್ಲಿ ಇರುವಂತಹ ಇಂದು ಈ ಒಂದು ಕಾರ್ಯಕ್ರಮಕ್ಕೆ ಆಗಮಿಸಿದ್ದಕ್ಕೆ ಹಾಗೂ ಆಶೀರ್ವಚನ ನೀಡಲಿಕ್ಕೆ ತಮಗೆ ಇವತ್ತು ಭಾಗವಹಿಸಿದ್ದಕ್ಕಾಗಿ ಮತ್ತೊಮ್ಮೆ ಮಗದೊಮ್ಮೆ ನಮ್ಮೆಲ್ಲರ ಕೂಡ ಮಧುಜಿ ಮಾದೇಗೌಡರವರಿಗೆ ಸಂಸ್ಥೆಯ ಪರವಾಗಿ ಮತ್ತೊಮ್ಮೆ ಮಗದೊಮ್ಮೆ ತಮ್ಮೆಲ್ಲರ ಪ್ರೀತಿಯ ಚಪ್ಪಾಳೆಯ ಗೌರವ ಅಭಿನಂದನೆಯನ್ನ ಸಲ್ಲಿಸಬೇಕು ಅಂತ ಹೇಳಿ ಕೇಳ್ಕೊಳ್ತಾ ಇದ್ದೇವೆ. ಸಂಸ್ಥೆಯ ಗೌರವ ಆಟಪೂರ್ಣತೆ.
ಮೇಡಮ್ ಇಲ್ಲಿ ನೋಡಿ, ಈ ಕಡೆ ನೋಡಿ. ಅಕ್ಕ ಈ ಕಡೆ ನೋಡಿ. ಹಾ ಓಕೆ ಓಕೆ ಡನ್. ಓ ವರ್ಷ ಅವ್ರೆ ಸೈಡ್ ಬನ್ರಿ.
ನಮ್ಮ ಪ್ರೀತಿಯ ನಾಯಕರಾದಂಥ ಮಧುಜಿ ಮಾದೇಗೌಡರು ಅರವತ್ತನೇ ವರ್ಷದ ಹುಟ್ಟುಹಬ್ಬನ ಆಚರಿಸ್ತಾ ಇದ್ದಾರೆ. ಈ ಮಂಡ್ಯ ಜಿಲ್ಲೆಯಲ್ಲಿ ಎಲ್ಲ ಅಭಿಮಾನಿಗಳು ಮತ್ತು ಅವರ ಒಂದು ಎಲ್ಲ ಅವರ ಹಿತೈಷಿಗಳು, ಸ್ನೇಹಿತರು ಎಲ್ಲರೂ ಹೆಚ್ಚಿನ ಸಂಖ್ಯೆಯಲ್ಲಿ ಭಾಗವಹಿಸಿ ಎಲ್ಲರೂ ಒಂದು ಈ ದಿನ ಅವ್ರಿಗೆ ಶುಭ ಕೋರಿದ್ದಾರೆ.
ಹಿತೈಷಿಗಳು.
ಅವ್ರಿಗೆ ದೇವರು ಆರೋಗ್ಯ ಆಯುಷ್ಯ ಎಲ್ಲ ಕೊಡಲಿ ಅಂತೇಳಿ ಆ ದೇವರಲ್ಲಿ ನಾನು ಪ್ರಾರ್ಥಿಸ್ತೀನಿ.
Thank you sir. Sir ಹೇಳಿ, ಮಾತಾಡಿ.
ನಮ್ಮ ರೀತಿಯಲ್ಲಿ ಸಾವಯವ ಕೃಷಿ ಗೊತ್ತು ಕೊಟ್ಟರೆ ಮಂಡ್ಯ ಜಿಲ್ಲೆ ಬರಡು ಭೂಮಿನ ಸಮೃದ್ಧಿಯ ನಾಡು ಮಾಡೋಕ್ಕೆ ಒಳ್ಳೇದಾಗುತ್ತೆ. ಆ ನಿಟ್ಟಿನಲ್ಲಿ ಸ್ವಾಮೀಜಿಗಳು ಹೇಳ್ದಂಗೆ ಅರವತ್ತು ವರ್ಷ ನೂರಿಪ್ಪತ್ತು ವರ್ಷ ಬೇಕು ಅಂತ ಹೇಳಿದ್ದಾರೆ. ಹಾಗೇನೆ ಅವ್ರಿಗೆ ನೂರಿಪ್ಪತ್ತು ವರ್ಷ ಆರೋಗ್ಯವಾಗಿರಲಿ ಅಂತ ಹೇಳ್ತಾ ಆ ದೇವರ ಆಯುಷ್ ಆರೋಗ್ಯ ಕೊಡಲಿ ಅಂತ ನಾವು ಈಗ ಆ ದೇವರಲ್ಲಿ ಪ್ರಾರ್ಥನೆ ಮಾಡ್ತೀವಿ.
ಸರ್ ತಮ್ಮ ಹೆಸರು?
ಮಹೇಶ್ ಕುಮಾರ್, ಮಳವಳ್ಳಿ ಸಂಪೂರ್ಣ ಸಾವಯವ ಕೃಷಿಕ ಸಂಘದ ಅಧ್ಯಕ್ಷ.
Thank you sir. Narayan sir ಈ ಕಡೆ ನೋಡಿ. ಹಾ ಈ ಕಡೆ ಬಾ ಮಧು. ಅಣ್ಣ ಅಣ್ಣ ಈ ಕಡೆ ನೋಡಿ ಅಣ್ಣ. ಅಣ್ಣ ಮಧುವಣ್ಣ ಈ ಕಡೆ. ಓಕೆ ಅಣ್ಣ, ಓಕೆ ಅಣ್ಣ.
ಮಧುವಣ್ಣ ಈ ಕಡೆ. ಮೇಡಮ್ ಸ್ವಲ್ಪ ಮುಂದೆ ಮೇಡಮ್, ಮುಂದೆ ಬನ್ನಿ ಸ್ವಲ್ಪ ಮುಂದೆ. ಓಕೆ, ಹಾಗೆ ಇರ್ಲಿ. ಬಿಡಿ, ಮಧುವಣ್ಣ ನೋಡಿ. ಹಂಗೆ ಇರ್ಲಿ, ಹಂಗೆ ಇರ್ಲಿ, ಹಂಗೆ ಇರ್ಲಿ, ಹಂಗೆ ಇರ್ಲಿ. ಇರಲ್ಲ, ಒಂದು ಫೋಟೋ ಸಿಗ್ತದೆ. ಹೋಗಿ ಮಾಡ್ದೆ ಏನ್ ಮಾಡ್ತಿದ್ದೆ ಅಷ್ಟೊತ್ತಿಲ್ಲ? ನಾವು ಊಟನೇ ಮಾಡಿರಕ ಏನಿಲ್ವಾ?
ಬಾಸ್ ಫೋನ್ ಮಾಡಿದ.
ಅಯ್ಯೋ, ಯಾವ ಫೋನ್ ಅಂತಾನೆ. ಹಾಗೆ ಇಲ್ಲ. ಸೌಂಡ್ ಬರ್ತಿಲ್ಲ ಇಲ್ಲಿ, ಸೌಂಡ್ ಬರ್ತಿಲ್ಲ. ಹಾ, ಸರಿ ಆಯ್ತಣ್ಣ, ಓಕೆ. ಓಕೆ.
ನೀವು ಹಾಕಿ ಮೇಡಮ್.
ಹಾ, ಇರಿ ಇರಿ, ಒಂದು ನಿಮಿಷ ಮೇಡಮ್, ಒಂದು ನಿಮಿಷ ಮೇಡಮ್. ಆಗಲ್ಲ.
ಆಯ್ತಾ?
ಹಂಗೆ ಇಲ್ಲ, ಒಂದೇ ನೋಡಿ ಅಣ್ಣ, ಮೇಡಮ್, ನೋಡಿ.
ಓಕೆ ಓಕೆ, ಹಾಕಿ ಈಗ ನೀವು ಹಾಕಿ ಬಿಡಿ.
ಸ್ಮೈಲ್ ಮಾಡೋಣ, ಸ್ಮೈಲ್ ಮಾಡಿ ಅಣ್ಣ.
ಹಾಕಿ ಹಾಕಿ ಈಗ. ಹೂನಾರ ತೆಗೀರಿ, ಹೂನಾರ ತೆಗೀರಿ, ಅದು ತೆಗೆದು. ಹಾಂ, ಈಗ ಡಿವೈಡ್ ಮಾಡಿ.
ಯಾರೇ ಇರ್ತಾರೆ ಇಲ್ಲಿ? ಸ್ಮೈಲ್ ಮಾಡಿ ಅಣ್ಣ, ಇದೊಂದು ಫೋಟೋ ಪ್ಲೀಸ್ ಮೇಡಮ್, ಸ್ಮೈಲ್.
ನನ್ನ ಅರವತ್ತು ವರ್ಷದ ಹುಟ್ಟುಹಬ್ಬದ ಕಾರ್ಯಕ್ರಮದಲ್ಲಿ ಇವತ್ತು ಸಾವಿರಾರು ಸಂಖ್ಯೆಯಲ್ಲಿ ಅಭಿಮಾನಿಗಳು ಬಂದು ನನ್ನನ್ನು ಹರಸಿದ್ದಾರೆ. ಅವರೆಲ್ಲರ ಒಂದು ಹರಕೆ, ಮುಂದಿನ ದಿನಗಳಲ್ಲಿ ಸಮಾಜದ ಒಂದು ಒಳ್ಳೆಯ ಕೆಲಸವನ್ನು ನಾನು ಮಾಡಬೇಕು ಅಂತೇಳಿ ಅವರೆಲ್ಲರ ಆಶಯ. ಅದರಂತೆ ನಾನು ಕೂಡ ಮುಂದಿನ ದಿನಗಳಲ್ಲಿ ಜನರ ಸೇವೆಯನ್ನು ಮಾಡುವಂಥದ್ದು ಮತ್ತು ಜನಪರ ಕಾರ್ಯಕ್ರಮಗಳನ್ನು ರೂಪಿಸಿ ಅದನ್ನು ಸಾಕಾರಗೊಳಿಸುವಂಥ ನಿಟ್ಟಿನಲ್ಲಿ ನಾನು ಕೆಲಸವನ್ನು ಮಾಡ್ತೀನಿ ಅಂತ ಈ ಸಂದರ್ಭದಲ್ಲಿ.
Sir Gandhi
ಆಶಯದಂತೆ ಈಗಾಗಲೇ ಗಾಂಧಿ ಗ್ರಾಮದ ಕೆಲಸ ಕಾರ್ಯಗಳು ಪ್ರಾರಂಭಗೊಂಡಿದೆ. ಅದು ಪೂರ್ಣ ಪ್ರಮಾಣದಲ್ಲಿ ಆಗಬೇಕಾದ್ರೆ ಒಂದು ಐವತ್ತು ಕೋಟಿ ರೂಪಾಯಿಯಷ್ಟು ಖರ್ಚು ಆಗ್ತದೆ. ಈಗಾಗಲೇ ನಾವು ಆರೇಳು ಕೋಟಿ ರೂಪಾಯಿಯಷ್ಟು ಹಣವನ್ನು ಅದರಲ್ಲಿ ತೊಡಗಿಸಿ ಅಲ್ಲಿ ಈಗಾಗಲೇ ಗಾಂಧೀಜಿಯವರ ಕಲಾಕೃತಿಗಳನ್ನು ನಿರ್ಮಾಣ ಮಾಡುವಂಥದ್ದು ಮತ್ತು ಸಹಜ ಬೇಸಾಯದ ಒಂದು ಕಾರ್ಯಕ್ರಮವನ್ನು ಅಲ್ಲಿ ರೂಪಿಸಿ ರೂಪಿಸಿ ಜನಗಳಿಗೆ, ರೈತರಿಗೆ ಸಹಜ ಬೇಸಾಯ ಪದ್ಧತಿಯನ್ನು ಅವರಿಗೆ ಅವರ ಅವರು ಕೂಡ ಅದನ್ನು ಮಾಡಲಿಕ್ಕೆ ಅನುಕೂಲ ಮಾಡಿಕೊಡುವ ನಿಟ್ಟಿನಲ್ಲಿ ಅದನ್ನು ಕೂಡ ನಾವು ಮಾಡ್ತಾಯಿದ್ದೀವಿ. ಇದರ ಜೊತೆಗೆ ಗುಡಿ ಕೈಗಾರಿಕೆಗಳನ್ನು ಪ್ರಾರಂಭ ಮಾಡುವ ನಿಟ್ಟಿನಲ್ಲಿ ಪ್ರಥಮ ಪ್ರಯತ್ನದಲ್ಲಿ ಎಣ್ಣೆ ಗಾಣವನ್ನು ನಾವೀಗಾಗಲೇ ಪ್ರಾರಂಭ ಮಾಡಿದ್ದೇವೆ. ಅದು ಕೂಡ ಬಹಳ ಯಶಸ್ವಿಯಾಗಿ ನಡೀತಾ ಇದೆ ಮತ್ತು ಇನ್ನೂ ಹಲವಾರು ಗುಡಿ ಕೈಗಾರಿಕೆಗಳನ್ನು ಮಾಡುವಂಥ ಕೆಲಸವನ್ನು ಮಾಡ್ತೀವಿ. ಮತ್ತು ಅದರ ಜೊತೆಗೆ ಇರ್ತಕ್ಕಂಥ ಕೆರೆಯ ಅಭಿವೃದ್ಧಿಯನ್ನು ಕೂಡ ನಾವು ಮಾಡ್ತಾಯಿದ್ದೀವಿ. ಮುಂದಿನ ದಿನಗಳಲ್ಲಿ ನಮ್ಮ ಗುರು ಗುರುಜಿಯವರಾದಂಥ ನಿರ್ಮಲಾನಂದ ಸ್ವಾಮೀಜಿಯವರು ಆಶಯದಂತೆ ಅಲ್ಲಿ ಒಂದು ಮಕ್ಕಳಿಗೆ ಉಚಿತವಾದ ಶಿಕ್ಷಣವನ್ನು ಕೊಡುವಂಥ ನಿಟ್ಟಿನಲ್ಲಿ ಗಾಂಧಿ ಧ್ಯೇಯದ ಒಂದು ಉದ್ದೇಶದಿಂದ ಗಾಂಧಿಯವರ ಒಂದು ತತ್ವ ಸಿದ್ಧಾಂತಗಳನ್ನು ರೂಪಿಸಿ ಅಲ್ಲಿ ಮಕ್ಕಳಿಗೆ ವಿದ್ಯಾಭ್ಯಾಸವನ್ನು ಕೊಡುವಂಥ ಕೆಲಸವನ್ನು ಮಾಡ್ತೀವಿ. ಅದರ ಜೊತೆಗೆ ಗಾಂಧೀಜಿಯವರ ಆಯುರ್ವೇದ ಆಸ್ಪತ್ರೆಯನ್ನು ಕೂಡ ಮಾಡುವಂಥ.
Thank you sir.
Kannada ಸಾಹಿತ್ಯ ಸಮ್ಮೇಳನ ಭಾಳ ಯಶಸ್ವಿಯಾಗಿ ನಡೆದಿದೆ. ನನಗೆ ಕೊಟ್ಟಂಥ ಜವಾಬ್ದಾರಿಯಾದ ಮೆರವಣಿಗೆ ಸಮಿತಿಯನ್ನು ಕೂಡ ನಾವು ಭಾಳ ಯಶಸ್ವಿಯಾಗಿ ಭಾಳ ವಿಜೃಂಭಣೆಯಿಂದ ನಾವು ಮಾಡಿದ್ದೇವೆ. ಇದಕ್ಕೆ ಸಹಕಾರ ಮಾಡಿದಂಥ ಕನ್ನಡ ಸಾಹಿತ್ಯ ಸಮ್ಮೇಳನಕ್ಕೆ ಸಹಕಾರ ಮಾಡಿದಂಥ ಎಲ್ಲರಿಗೂ ಮತ್ತು ಮಂಡ್ಯ ಜನತೆಗೆ ಇವತ್ತು ಮಂಡ್ಯದ ಒಂದು ಯಶಸ್ವಿ ಸಾಹಿತ್ಯ ಸಮ್ಮೇಳನಕ್ಕೆ ಮಂಡ್ಯ ಜನತೆಗೆ ನಾನು ಅಭಿನಂದನೆಗಳನ್ನು ಸಲ್ಲಿಸ್ತೇನೆ.
Thank you sir.
ಅರವತ್ತನೇ ವರ್ಷದ ಒಂದು ಹುಟ್ಟುಹಬ್ಬದ ಕಾರ್ಯಕ್ರಮದ ನಿಮಿತ್ತ ಇಪ್ಪತ್ತಾರನೇ ತಾರೀಕು ನಮ್ಮ ಕೆ ಎಂ ದೊಡ್ಡಿ ಕಾಲೇಜಿನಲ್ಲಿ ಬೃಹತ್ ಉದ್ಯೋಗ ಮೇಳವನ್ನು ಹಮ್ಮಿಕೊಂಡಿದ್ದೇವೆ. ಅದಕ್ಕೆ ಆಸಕ್ತರಿರ್ತಕ್ಕಂಥ ಎಲ್ಲ ಪದವೀಧರರು, ಪದವಿಯನ್ನು ಪಡೆದೇ ಇರತಕ್ಕಂಥವ್ರು ಕೂಡ ಈ ಉದ್ಯೋಗ ಮೇಳದಲ್ಲಿ ಪಾಲ್ಗೊಂಡು ಅವರಿಗೆ ಒಂದು ಕೆಲಸವನ್ನು ಕೊಡಿಸುವಂಥ ಕೆಲಸವನ್ನು ನಾವು ಮಾಡ್ತಾಯಿದ್ದೀವಿ.
Thanks.